ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ರಾಷ್ಟ್ರೀಯ ಹಬ್ಬಗಳ ಮಹತ್ವ, ರಾಷ್ಟ್ರೀಯ ಹಬ್ಬಗಳ ಮಹತ್ವದ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ಪೀಠಿಕೆ, ವಿಷಯ ವಿವರಣೆ, ಉಪಸಂಹಾರ ಇದ್ದು ವಾಕ್ಯ ಅರ್ಥಪೂರ್ಣವಾಗಿ ನಾವು ಇಲ್ಲಿ ಬರೆದಾಗ ದುಂಡನೆ ಅಕ್ಷರದೊಂದಿಗೆ ಆಗ ನೀವು ಪೂರ್ಣ ಅಂಕ ಪಡಲಿಕ್ಕೆ ಸಾಧ್ಯ. ಹೌದಾ? ಹಾಗಾದ್ರೆ ಈ ಒಂದು ಪೀಠಿಕೆ ತಿಳಿತಾ ಹೋಗೋಣ. ಹಾಗೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೋಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಪೀಠಿಗೆಯನ್ನು ನೋಡ್ತಾ ಹೋಗೋಣ ಬನ್ನಿ. ಹಾಗೆ ರೀತಿ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕೌಂಟ್ ಮಾಡಿ. ಓಕೆ, ಪೀಠಿಕೆ ನೋಡಿ ಮಕ್ಕಳೇ. ರಾಷ್ಟ್ರೀಯ ಹಬ್ಬಗಳು ಭಾರತದ ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ರಾಷ್ಟ್ರೀಯ ಗೌರವವನ್ನು ಪ್ರತಿಬಿಂಬಿಸುವ ಮಹತ್ವದ ಆಚರಣೆಗಳಾಗಿವೆ. ಸ್ವಾತಂತ್ರ್ಯ ದಿನ, ಗಣರಾಜ್ಯ ದಿನ ಮತ್ತು ಗಾಂಧಿ ಜಯಂತಿಯಂತಹ ಹಬ್ಬಗಳು ಭಾರತದ ಒಗ್ಗಟ್ಟನ್ನು, ಸ್ವಾತಂತ್ರ್ಯ ಸಂಗ್ರಾಮದ ಚೈತನ್ಯದ ಮತ್ತು ರಾಷ್ಟ್ರೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತವೆ. ಈ ಹಬ್ಬಗಳು ಕೇವಲ ರಜಾದಿನಗಳಷ್ಟೇ ಅಲ್ಲ, ದೇಶದ ಇತಿಹಾಸ, ತ್ಯಾಗ ಮತ್ತು ಏಕತೆಯನ್ನು ಸ್ಮರಿಸುವ ಅವಕಾಶವನ್ನು ಒದಗಿಸುತ್ತವೆ. ಇದು ಭವಿಷ್ಯದ ಪೀಳಿಗೆಗೆ ದೇಶಭಕ್ತಿಯ ಸಂದೇಶವನ್ನು ರವಾನಿಸುತ್ತವೆ ಅಂತಕ್ಕಂಥದ್ದನ್ನ ಇಲ್ಲಿ ನೀವು ಪೀಠಿಕೆಯನ್ನ ನಾಲ್ಕೈದು ಸಾಲಿನೊಳಗೆ ಅಥವಾ ಆರು ಸಾಲಿನೊಳಗೆ ನೀವು ತೋರಿಸ್ತಾ ಹೋಗ್ಬೋದು, ಬರಿತಾ ಹೋಗ್ಬೋದು, ರೈಟ್? ಅದಾದ ನಂತರ ಇಲ್ಲಿ ವಿಷಯ ವಿವರಣೆ ಅಥವಾ ವಿವರಣೆ ಅಂತ ಬರೆದ್ರು ಓಕೆನೆ, ಓಕೆನಾ? ಇಲ್ಲಿ ವಿವರಣೆ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಒಂದೊಂದು ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ರಾಷ್ಟ್ರೀಯ ಹಬ್ಬಗಳು ಭಾರತದ ಜನರಲ್ಲಿ ಒಗ್ಗಟ್ಟು, ದೇಶಭಕ್ತಿ ಮತ್ತು ಸಾಮಾಜಿಕ ಮೌಲ್ಯಗಳನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ ಅಂತಕ್ಕಂಥದ್ದು ಇಲ್ಲಿ ಬರ ನಂತರ ಇವುಗಳ ಮಹತ್ವವನ್ನು ತಿಳಿಯೋಣ ಅಂತಕ್ಕಂಥ ಬರೆದಿಲ್ಲಿ ಒಂದೊಂದಾಗಿ ನಾನು ತಿಳಿತಾ ಹೋಗೋಣ. ಸ್ವಾತಂತ್ರ್ಯ ದಿನ ಆಚರಣೆ ಆಗಸ್ಟ್ ಹದಿನೈದು. ಭಾರತವು ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆದ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ತ್ಯಾಗ ಸಂಗ್ರಾಮ ಸಂಗ್ರಾಮದ ತ್ಯಾಗ ಹೋರಾಟಗಾರರ ಶೌರ್ಯವನ್ನು ಸ್ಮರಿಸು ಸ್ಮರಿಸುತ್ತದೆ. ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ರಾಷ್ಟ್ರಗೀತೆಯಿಂದ ದೇಶಭಕ್ತಿಯ ಚೈತನ್ಯ ಹರಡುತ್ತದೆ ಅಂತಕ್ಕಂಥದ್ದಲ್ಲಿ ನಾನು ಬರೀತಾ ಹೋಗಿದ್ದೇನೆ. ಓಕೆ, ರಾಷ್ಟ್ರೀಯ ಹಬ್ಬಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಂತಕ್ಕಂಥದ್ದಾಯ್ತು. ಈಗ ನಾ ಎರಡನೇ ಒಂದು ರಾಷ್ಟ್ರೀಯ ಹಬ್ಬಗಳಲ್ಲಿ ಯಾವುದು ಅಂದ್ರೆ ಗಣರಾಜ್ಯ ದಿನ ಅಥವಾ ಗಣರಾಜ್ಯೋತ್ಸವ ಅಂತಾನೂ ಕರಿತೇವೆ. ಓಕೆ, ಜನವರಿ ಇಪ್ಪತ್ತಾರು ಅಂತಕ್ಕಂಥದ್ದು. ಹತ್ತೊಂಬತ್ ನೂರ ಐವತ್ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತ ಸಂವಿಧಾನ ಜಾರಿಗೆ ಬಂದ ದಿನ ಗಣರಾಜ್ಯೋತ್ಸವ ಆಚರಿಸುತ್ತೇವೆ. ದೆಹಲಿಯ ರಾಜಪಥದಲ್ಲಿ ನಡೆಯುವ ಸಂಗೀತ, ಸಾಂಸ್ಕೃತಿಕ ಮೆರವಣಿಗೆ ಮತ್ತು ರಾಷ್ಟ್ರೀಯ ಶಕ್ತಿಯ ಪ್ರದರ್ಶನವು ಭಾರತದ ವೈವಿಧ್ಯತೆಯನ್ನು ತೋರಿಸುತ್ತದೆ.
ಈ ದಿನ ಜನರಲ್ಲಿ ಸಂವಿಧಾನದ ಮೌಲ್ಯಗಳಾದ ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯದ ಬಗ್ಗೆ ಜಾಗೃತಿ ಮೂಡಿಸುತ್ತದೆ ಅಂತಕ್ಕಂಥದ್ದು ಇಲ್ಲಿ ಪಾಯಿಂಟ್ಸ್ ಬರಿತಾ ಹೋಗಿದ್ದೇನೆ. ಇಲ್ಲಿ ಟೈಟಲ್ ಬರೆದು ನೀವು ಪಾಯಿಂಟ್ಸ್ ನೆನಪಿಡ್ತಾ ಹೋಗಿ ಮಕ್ಕಳೇ, ಸಾಕು. ಓಕೆನಾ? ಇದಾದ ನಂತರ ರಾಷ್ಟ್ರೀಯ ಹಬ್ಬಗಳಲ್ಲಿ ಮೂರನೇ ಒಂದು ರಾಷ್ಟ್ರೀಯ ಹಬ್ಬ ಆಗಿರ್ತಕ್ಕಂಥ ಗಾಂಧಿ ಜಯಂತಿ ಅಂತಕ್ಕಂಥದ್ದು. ಹೌದಾ? ಗಾಂಧಿ ಜಯಂತಿ ಅಕ್ಟೋಬರ್ ಎರಡು, ಅಂದ್ರೆ ಅಕ್ಟೋಬರ್ ಎರಡರಂದು ಆಚರಣೆ ಮಾಡ್ತೀವಿ ಅಂತ ಹೇಳಿ. ಓಕೆ, ಮಹಾತ್ಮ ಗಾಂಧಿಯವರ ಜನ್ಮದಿನವನ್ನು ಈ ದಿನ ಆಚರಿಸಲಾಗುತ್ತದೆ. ಅವರ ಅಹಿಂಸೆ, ಸತ್ಯ ಮತ್ತು ಸ್ವಾತಂತ್ರ್ಯದ ಮಹತ್ವವನ್ನು ಎತ್ತಿಹಿಡಿಯುತ್ತದೆ. ಸ್ವಚ್ಛತೆ, ಸಮಾಜ ಸೇವೆ ಮತ್ತು ಸಮುದಾಯ ಕಾರ್ಯಕ್ರಮಗಳ ಮೂಲಕ ಗಾಂಧೀಜಿಯ ಆದರ್ಶವನ್ನು ಸ್ಮರಿಸಲಾಗುತ್ತದೆ ಅಂತಕ್ಕಂಥದ್ದಲ್ಲಿ ಗಾಂಧಿ ಜಯಂತಿ ಬಗ್ಗೆ ನಿಮಗೆ ಗೊತ್ತಿದ್ರೆ ನಿಮ್ಮ ಗೊತ್ತಿದ್ದ ಪಾಯಿಂಟ್ಗಳಲ್ಲಿ ಬರೀತಾ ಹೋಗೋದು ಮಕ್ಕಳೇ. ಒಗ್ಗಟ್ಟಿನ ಚೈತನ್ಯ. ಈ ಹಬ್ಬಗಳು ಭಾಷೆ, ಧರ್ಮ ಮತ್ತು ಸಂಸ್ಕೃತಿಯ ಗಡಿಗಳನ್ನು ಮೀರಿ ಜನರನ್ನು ಒಗ್ಗೂಡಿಸುತ್ತದೆ ಈ ರಾಷ್ಟ್ರೀಯ ಹಬ್ಬಗಳಂತಕ್ಕಂಥದ್ದು. ಶಾಲೆಗಳು, ಕಾಲೇಜುಗಳು ಮತ್ತು ಸಮುದಾಯಗಳಲ್ಲಿ ಆಯೋಜಿಸಲಾಗುವ ಕಾರ್ಯಕ್ರಮಗಳು ಯುವಕರಲ್ಲಿ ರಾಷ್ಟ್ರೀಯ ಭಾವನೆಯನ್ನು ಬೆಳೆಸ್ತದೆ ಅಂತಕ್ಕಂಥದ್ದು. ಆ ನಂತರ ಶೈಕ್ಷಣಿಕ ಮತ್ತು ಸಾಮಾಜಿಕ ಪರಿಣಾಮ. ಇದರಿಂದ ರಾಷ್ಟ್ರೀಯ ಹಬ್ಬಗಳಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕ ಪರಿಣಾಮಗಳು ನೋಡಿದರೆ, ರಾಷ್ಟ್ರೀಯ ಹಬ್ಬಗಳು ಇತಿಹಾಸದ ಪಾಠವನ್ನು ಕಲಿಸುವ ಜೊತೆಗೆ ದೇಶಭಕ್ತಿ, ಜವಾಬ್ದಾರಿ ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಉತ್ತೇಜಿಸುತ್ತದೆ ಅಂತಕ್ಕಂಥದ್ದು. ಈ ಆಚರಣೆಗಳು ಯುವ ಜನಾಂಗಕ್ಕೆ ರಾಷ್ಟ್ರದ ಗತಕಾಲದಿಂದ ಪಾಠ ಕಲಿಯಲು ಮತ್ತು ಭವಿಷ್ಯದ ರಾಷ್ಟ್ರ ನಿರ್ಮಾಣಕ್ಕೆ ಪ್ರೇರಣೆಯಾಗಿದೆ ಅಂತಕ್ಕಂಥದ್ದು ನೋಡಬಹುದು ಮಕ್ಕಳೇ. ಕೊನೆಗೆ ನಾವು ಉಪಸಂಹಾರ ಅಂತಕ್ಕಂಥದ್ದು ನೋಡ್ತೇವೆ. ನೀವು ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ಇಲ್ಲಿ ತಿಳಿಸ್ತಾ ಹೋಗೋದು. ಓಕೆ, ರಾಷ್ಟ್ರೀಯ ಹಬ್ಬಗಳು ದೇಶದ ಇತಿಹಾಸವನ್ನು ಸ್ಮರಿಸುವ ಜೊತೆಗೆ ಜನರಲ್ಲಿ ರಾಷ್ಟ್ರೀಯ ಭಾವನೆ, ಏಕತೆ ಮತ್ತು ಜವಾಬ್ದಾರಿಯನ್ನು ಮೂಡಿಸುತ್ತವೆ. ಈ ಹಬ್ಬಗಳು ಭಾರತದ ಮೌಲ್ಯಗಳನ್ನು ಜಗತ್ತಿಗೆ ಪರಿಚಯಿಸುವ ಜೊತೆಗೆ ಯುವ ಪೀಳಿಗೆ ದೇಶಭಕ್ತಿಯ ಸಂದೇಶವನ್ನು ರವಾನಿಸುತ್ತವೆ ಅಂತಕ್ಕಂಥದ್ದು ನೋಡ್ಬೋದು. ಓಕೆ ಮಕ್ಕಳೇ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡಿ ನೋಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ರೀತಿಯ ಪ್ರಬಂಧ ಮತ್ತು ಯಾವ ರೀತಿಯ ಒಂದು ಪತ್ರಲೇಖನ ಬೇಕಂತೇಳಿ ಕಾನ್ಸ್ಲಿ ಕೌಂಟ್ ಮಾಡಿ. ಆ ರೀತಿಯ ಪತ್ರಲೇಖನ ಮತ್ತು ಪ್ರಬಂಧ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching. Bye.
Bye.